ಹದಿನಾಲ್ಕು ಭುವನದ ಎನರ್ಜಿಯನ್ನು ಅಬ್ಸರ್ವ್ ಮಾಡೋ ತಾಕತ್ತು ಆ ಯಂತ್ರಗಳಿಗುಂಟು. ನೀವು ಅದರ ಹತ್ರ ಹೋದಷ್ಟು you will get the cosmic energy. ಶಂಕರಾಚಾರ್ಯರು ಬರೆದ ಧನಾಕರ್ಷಣೆ ಯಂತ್ರ ಇವತ್ತು ತಿರುಪತಿಯಲ್ಲುಂಟು. ಏಲಿಯನ್ಸ್ ಎಲ್ಲ ಏನು ಅವ್ರು ನಮ್ಗಿಂತ ಸ್ಪೀಡ್. ಅಣಿಮ ಅಂತ ಉಂಟು, ಸಣ್ಣ ಆಗೋದು, ಅಣು ಆಗೋದು. ಗರಿಮ ಅಂತ ಉಂಟು, ಪರಮ. ನಮ್ಮ ಹಿಂದಿನವರೆಲ್ಲ ಪೆದ್ರಲ್ಲ, ನಮ್ಗಿಂತ ದೊಡ್ಡ ಜ್ಞಾನ ಇದ್ದವರು, ನಮಗೆ ಅದರಲ್ಲಿ ಅಲ್ಪ ಗೊತ್ತಿರೋದು. ಅದಕ್ಕೆ ಅದನ್ನು ಈಗ ಸುಮಾರು ಜನರಿತ್ತು ಹಿಂದೆ ಯಂತ್ರಗಳು ಯಾಕೆ ತಗಡಲ್ಲಿ ಬರೀತಿದ್ರು? ನಾನು ಹೇಳಿದೆ, ಎಂಬೆಡೆಡ್ ಸಿಸ್ಟಮನ್ನು ನಾವೀಗ ಕಂಡುಹಿಡಿದಿದ್ದಲ್ಲ. ನಮ್ಮ ಸಿಗ್ನಲ್ ಕೆಪಾಸಿಟಿ ಇರೋದು ಒಂದು ಟವರಿಗೆ ಒಂದಿಷ್ಟು ವೇವ್ಲೆಂತ್ ತನಕ ಇದೆ. ಶ್ರೀಯಂತ್ರದ ಕೆಪಾಸಿಟಿ ಬೇರೇನಲ್ಲ, ಮೇರು ಪರ್ವತ, ಶ್ರೀಚಕ್ರ. ಹದಿನಾಲ್ಕು ಭುವನದ ಎನರ್ಜಿಯನ್ನು ಅಬ್ಸರ್ವ್ ಮಾಡೋ ತಾಕತ್ತು ಆ ಯಂತ್ರಗಳಿಗುಂಟು. ಅದು ತಿರುವಣ್ಣಾಮಲೈ ಇರ್ಬೋದು, ಕೈಲಾಸಗಿರಿ ಇರ್ಬೋದು, ತುಮಕೂರು ಹತ್ರ ಶಿವಗಂಗೆ ಬೆಟ್ಟ ಇರ್ಬೋದು, ಸಿದ್ಧೇರ ಬೆಟ್ಟ ಇರ್ಬೋದು, ಕೊಡಚಾದ್ರಿ ಇರ್ಬೋದು. These all cosmic towers. ನೀವು ಅದರ ಹತ್ರ ಹೋದಷ್ಟು you will get the cosmic energy. So ಈಗ ನಮ್ಮ ಫೋನ್ ಇದೆ, ಇದರಲ್ಲಿ ಸಿಮ್ ಉಂಟು, ನಾವು ಕಾಪರ್ ಇದ್ದೇ ಇರುತ್ತೆ. ಸಿಮ್ ಕಾರ್ಡನ್ನು ಒಂದು ಗೋಲ್ಡು ತಾಮ್ರ ಯಾವುದೊಂದು ಮಾಡಿರ್ತಾರೆ. ನಮ್ಮ ಯಂತ್ರಗಳು ಬರೆದಿದ್ದು ಯಾವುದ್ರಲ್ಲಿ ಋಷಿಗಳು? ಬೆಳ್ಳಿ, ಗೋಲ್ಡು, ತಾಮ್ರ. ಏನು ಬರೆದ್ರು ಅದರಲ್ಲಿ? ಬೀಜ ಮಂತ್ರ ಬರೆದ್ರು. ನಾವು ಬಿ ಇಲ್ಲಿ ಏನು ಬರಿತೀವಿ? ಒನ್ ಆ್ಯಂಡ್ ಝೀರೋನು ಟೋಪಾಲಜಿ ಟೆಕ್ನಿಕ್ಕನ್ನು ಹಾಕ್ತೀವಿ. ಅದನ್ನು ಓದಿದ್ರಿಂದ ಹೇಳ್ತಾ ಇರೋದು. ಝೀರೋ ಒನ್ನು ಒನ್ ಆ್ಯಂಡ್ ಝೀರೋ, ಅದನ್ನು ಟೋಪಾಲಜಿ. ಝೀರೋ ಅಂದರೆ ನಿರ್ಗುಣ, ಒನ್ ಅಂದರೆ ಸಗುಣ. ಆಮೇಲೆ ಅದಕ್ಕೆ ಆ ಬರೀ ಅಲ್ಲಿಗೆ ನಿಲ್ಲಿಸಲ್ಲ, ನಾವೇನು ಮಾಡ್ತೀವಿ, ಅದಕ್ಕೆ ಸಾಫ್ಟ್ವೇರ್ ಬರಿತೀವಿ. ಆಮೇಲೆ ಅದಕ್ಕೆ ಕರೆಂಟಿನ ಕನೆಕ್ಟಿವಿಟಿ ಕೊಡ್ತೀವಿ. ಇಷ್ಟು ಕೊಟ್ಟಾಗ ಈ ಮೊಬೈಲಲ್ಲಿ ಜೀವ ಬಂದಾಗ ಆ್ಯಕ್ಟಿವ್ ಆಗ್ತದೆ. ಸೊ ಸೇಮ್ ಪ್ರೊಸೆಸ್ ಈ ಯಂತ್ರಗಳನ್ನು ಬರಿಬೇಕಾದ್ರೆ ಋಷಿಗಳಲ್ಲಿ ಬೀಜ ಮಂತ್ರ ಬರಿತಿದ್ರು, ಅಲ್ಲಿ ಒಂದು ಕ್ರಮ ಹಾಕ್ತಿದ್ರು. ಇದಕ್ಕೆ ಮನ್ ಸಾಫ್ಟ್ವೇರ್ ಅನ್ನೋ ಮಂತ್ರ, ಮಂತ್ರಗಳೇ ಸಾಫ್ಟ್ವೇರಲ್ಲಿ, ಅದರ ಅನುಷ್ಠಾನವನ್ನು ಅದರ ಮೇಲೆ ಅಪ್ಲೈ ಮಾಡ್ತಿದ್ರು. ಹೊರಗಿನ ಆಬ್ಜೆಕ್ಟ್ ಯೂಸ್ ಮಾಡದೆ ಅದನ್ನು ಎನರ್ಜೈಸ್ ಮಾಡ್ತಾಯಿದ್ರು. ಶಂಕರಾಚಾರ್ಯರು ಬರೆದ ಧನಾಕರ್ಷಣೆ ಯಂತ್ರ ಇವತ್ತು ತಿರುಪತಿಯಲ್ಲುಂಟು, ಜನಾಕರ್ಷಣೆ ಯಂತ್ರವೂ ತಿರುಪತಿಯಲ್ಲುಂಟು, ಶ್ರೀಯಂತ್ರವು ವಿಷ್ಣುವಿನ ಬಲಭಾಗದಲ್ಲಿದೆ. ಸೊ ಇವತ್ತು ಜನರ ಮೇಲೆ ಅದು ಕೆಲಸ ಮಾಡ್ತಾ ಇದೆ. ಸೊ ಅವರ ಎಂಬೆಡೆಡ್ ಸಿಸ್ಟಮಿನ ನಾಲೆಡ್ಜ್ ಏನು? ಋಷಿಗಳು ಅಂದರೆ ಗಡ್ಡ ಬಿಟ್ಟವರು ಅಂತಲ್ಲ.